ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಗೆ ಮಾಜಿ ಶಾಸಕ ಜಿ ಹೆಚ್ ತಿಪ್ಪಾರೆಡ್ಡಿ ಭೇಟಿ ನೀಡಿದ್ದು ಹನುಮಂತೇಗೌಡ ಅವರ ಆರೋಗ್ಯ ವಿಚಾರಿಸಿದ್ದಾರೆ. ಇನ್ನು ನಗರದ ಖಾಸಗಿ ಹೋಟೆಲ್ ಬಳಿ ಮಧುಗಿರಿ ಬಿಜೆಪಿ ಅಧ್ಯಕ್ಷ ಹನುಮಂತೇಗೌಡ ಹಾಗೂ ಸಬ್ ಇನ್ಸ್ಪೆಕ್ಟರ್ ಗಾದಿಲಿಂಗಪ್ಪ ಮಧ್ಯೆ ಗಲಾಟೆ ನಡೆದು ಇಬ್ಬರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಹಿನ್ನೆಲೆ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ ಮಾಜಿ ಶಾಸಕ ಜಿ ಹೆಚ್ ತಿಪ್ಪಾರೆಡ್ಡಿ ಅವರು ಹನುಮಂತೇಗೌಡ ಅವರ ಆರೋಗ್ಯ ವಿಚಾರಿಸಿದ್ದಾರೆ. ಈ ವೇಳೆ ಜಿ ಹೆಚ್ ತಿಪ್ಪಾರೆಡ್ಡಿ ಅವರು ಮಾತನಾಡಿದ್ದು, ಹನುಮಂತೇಗೌಡ ಅವರು ಬಿಜೆಪಿ ಪಕ್ಷದಲ್ಲಿ ನಿಷ್ಠೆಯಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದರ ನಡುವೆ ಚಿತ್ರದುರ್ಗದಲ್ಲಿ ಕೆಲಸ ನಿಮಿತ್ತ ಬಂದಿದ್ದರು. ರಾತ್ರಿ ಐಶ್ವರ್ಯ ಪೋರ್ಟ್ನಲ್ಲಿ ಊಟ ಮುಗಿಸಿ ಹೊರಗಡೆ ಬಂದು ನಿಂತಾಗ ಅಲ್ಲಿಗೆ ಬಂದ ಪಿಎಸ್ಐ ಗಾದಿಲಿಂಗಪ್ಪ ಅವರು ಹನುಮಂತೇಗೌಡ ಅವರನ್ನು ಏಕವಚನದಲ್ಲಿ ಮಾತನಾಡಿಸಿ ಅಮಾನುಷವಾಗಿ ನಡೆದುಕೊಂಡಿದ್ದಾರೆ. ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸಿದ್ದಾರೆ. ಇನ್ನು ಅಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಕ್ರಮವನ್ನು ಜರುಗಿಸಬೇಕು. ಪಕ್ಷದ ಕಾರ್ಯಕರ್ತನ ಮೇಲೆ ಆದ ಅವಮಾನವನ್ನು ಬಿಜೆಪಿ ರಾಜ್ಯಾಧ್ಯಕ್ಷರು ಹಾಗೂ ಬಿಜೆಪಿ ಪಕ್ಷದ ಮುಖಂಡರುಗಳಿಗೆ ಗಮನ ತರಲಾಗುವುದು ಎಂದು ಜಿ ಹೆಚ್ ತಿಪ್ಪಾರೆಡ್ಡಿ ತಿಳಿಸಿದ್ದಾರೆ.
ಸರ್, ನಾರ್ಮಲ್ ಇತ್ತು.
ಹಾಂ, ಹ್ಞೂ,
ಬೆಳಗ್ಗೆ ಬಂದು ಕೇಳಿದ್ದೀನಿ, ಎಲ್ಲ ಸ್ಟೇಬಲ್ ಇದೆ ಅಂತ.
ಇರಲಿ ಅವರು, ಯಾಕಂದರೆ ಅವರು
ಅದಕ್ಕೆ ಬೆಳಗ್ಗೆ ಬಂದು ನೋಡಿದಾಗ ತಲೆ ಸುತ್ತು ಅಂತ ಹೇಳಿದ್ರು. ಅದಕ್ಕೆ ನಾನು ಸಿ ಟಿ ಬ್ರೈನ್ ಮಾಡಿದೆ, ರಿಪೋರ್ಟ್ ಬಂದಿದೆ, ಈಗ ನಾರ್ಮಲ್ ಇದೆ. ನೋಡ್ಕೊಂಬಂದೆ.
ಇರಲಿ, ಒಂದು ಒಂದು ದಿವಸ ಎರಡು ದಿವಸ ಅಬ್ಸರ್ವೇಷನ್ ಇಟ್ಕೊಳ್ಳಿ. ನಾನು ಡಿಸ್ಟ್ರಿಕ್ಟ್ ಸರ್ಜನ್ಗೆ ಹೇಳ್ತೀನಿ. ಹ್ಞೂ, ಏನು ಅವ್ರ ಹೆಸರು? ಎಲ್ಲಿದ್ದಾರೆ ಪಾತ? ಎಲ್ಲಿದ್ದಾರೆ? ನಮ್ಮ ಮಧುಗಿರಿ ಜಿಲ್ಲಾ ಬಿ ಜೆ ಪಿ ಅಧ್ಯಕ್ಷರು ಮತ್ತು ಯುವ ಮೋರ್ಚಾದ ಮಾಜಿ ಅಧ್ಯಕ್ಷರು, ಭಾಳ ಜವಾಬ್ದಾರಿಯಿಂದ ಪಕ್ಷ ಸಂಘಟನೆ ಮಾಡ್ತಕ್ಕಂಥ ಒಬ್ಬ ಸೌಮ್ಯ ಸ್ವಭಾವದ ಸ್ವಭಾವದ ಒಂದು ವ್ಯಕ್ತಿ. ಸಾಮಾನ್ಯವಾಗಿ ಆತ ಏನಪ್ಪ ಅದು ಇದು ಪಾರ್ಟಿ ಸಂಘಟನೆ ಮತ್ತು ಏನೇನು ಅದು ವಿಚಾರದಲ್ಲಿ ಸ್ವಲ್ಪ ಲೇಟಾಗಿರ್ಬೋದು, ಊಟಕ್ಕೆ ಹೋಗಿದ್ದಾರೆ. ಎಲ್ಲಿ ಐಶ್ವರ್ಯ ಪೋರ್ಟ್ನಲ್ಲೋ ಎಲ್ಲೋ ಹೋದಾಗ ನ್ಯಾಚುರಲಾಗಿ ಊಟ ಮಾಡಿದ್ಮೇಲೆ ಹೊರಗೆ ಬಂದು ನಿಂತಿದ್ದರೆ ಇವರೇನೋ ಯಾರೋ ಸಬ್ ಇನ್ಸ್ಪೆಕ್ಟರ್ ಅಂತೆ, ಅವರು ಬಂದು ಅವರು ಸೊ ಸ್ವಲ್ಪ ಒರಟು ಧ್ವನಿಯಲ್ಲಿನೇ ಸಬ್ ಇನ್ಸ್ಪೆಕ್ಟ್ರು ಪ್ರಶ್ನೆ ಮಾಡಿದ್ರಂತೆ ಅವರಿಗೆ. ಅವ್ರು ಹೇಳಿದಂತೆ, ಗುರುತು ಕೂಡ ಹೇಳಿದ್ದಾರೆ, ಇಲ್ಲ ನಾವು ಊಟಕ್ಕೆ ಬಂದಿದ್ದೀನಿ, ನಾನು ನಮ್ಮ ಜವಾಬ್ದಾರಿಯಿಂದ ಇರ್ತಕ್ಕಂಥ ಬಿ ಜೆ ಪಿ ಅಧ್ಯಕ್ಷ ಅಂತಲೂ ಹೇಳಿದ್ದಾರೆ. ಆದರೂ ಕೂಡ ಆತ ಇನ್ನೂ ಜಾಸ್ತಿ ನಮ್ಮ ನಮ್ಮ ಹನುಮಂತೇಗೌಡರು ಹೇಳೋ ಪ್ರಕಾರ ಭಾಳ ಕೆಟ್ಟದಾಗಿ ಬೈದರು, ನನ್ನ ಅವಾಚ್ಯ ಶಬ್ದಗಳಿಂದ ಬೈದು ನಮ್ಮನ್ನು ಮ್ಯಾನ್ ಹ್ಯಾಂಡಲ್ ಮಾಡಿದರು ಅಂತ ಹೇಳ್ತಾರೆ. ಆಮೇಲೆ ಆತನಿಗೆ ಇಲ್ಲಿ ಕೂಡ ಸ್ವಲ್ಪ ಹೊಡೆತ ಬಿದ್ದಿದೆ ಹನುಮಂತೇಗೌಡರಿಗೆ. ಆದ್ದರಿಂದ ಹಾಗೆ ಒಬ್ರಿಗೊಬ್ರಿಗೆ ವಾಸಾಡಿದ್ದಾರೆ. ಆಮೇಲೆ ಈಗ ಬಂದು ನೋಡಿದರೆ ಸ್ವಲ್ಪ ಇನ್ನೂ ಬಿ ಪಿ ಕಂಟ್ರೋಲಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು. ಆಮೇಲೆ ಈ ಸಿ ಟಿ ಸ್ಕ್ಯಾನು ಅವೆಲ್ಲ ಮಾಡಿದ್ದಾರೆ. ಏನೇ ಆದರೂ ಕೂಡ ಇನ್ನೂ ಒಂದು ದಿವಸ ಎರಡು ದಿವಸ ಹಾಸ್ಪಿಟ್ಲಲ್ಲಿ ಇರಬೇಕು ಅನ್ನೋದು ನಮ್ಮೆಲ್ಲರ, ಆಮೇಲೆ ಡಾಕ್ಟ್ರುಗಳ ಅಡ್ವೈಸ್ ಮೇಲೆ ನಾವು ಇರ್ತಕ್ಕಂಥದ್ದು. ಅದು ಪೊಲೀಸ್ ಇಲಾಖೆಯವರೇ ರಾತ್ರಿ ಹೊತ್ತು ಬಂದು ಸಾರ್ವಜನಿಕರನ್ನು, ಅದು ಜವಾಬ್ದಾರಿ ಇರ್ತಕ್ಕಂಥ, ಒಪ್ಕೊಂತೀನಿ, ಅನೇಕ ಜನ ಮಿಸ್ಬಿಹೇವ್ ಮಾಡ್ಬೋದು ರಾತ್ರಿ ಹೊತ್ತು, ಈ ಥರ ಘಟನೆಗಳು ನಡೀತವೆ, ಅವಕ್ಕೆಲ್ಲ ಪಾಪ ಅವರು ಜವಾಬ್ದಾರಿಯಿಂದ ನೋಡ್ತಿರ್ತಾರೆ. ಆದರೆ ಕ ಒಬ್ಬ ಉತ್ತಮವಾದಂಥ ನಡವಳಿಕೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಜವಾಬ್ದಾರಿಯಿಂದ ಆತನ ಗುರುತನ್ನು ಹೇಳಿ ನಾನು ಊಟಕ್ಕೆ ಬಂದಿದ್ದೀನಿ ಅಂತ ಎಲ್ಲ ಹೇಳಿದರೂ ಕೂಡ ಆತ ಸಬ್ ಇನ್ಸ್ಪೆಕ್ಟರ್ ಸ್ವಲ್ಪ ಎಲ್ಲೆ ಮೀರಿ ಆತ ವರ್ತನೆ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣುತ್ತೆ. ಆದ್ದರಿಂದ ಇಲಾಖೆಯವರು ಅವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ಬೇಕು ಅಂತೇಳಿ ನಮ್ಮ ಪಕ್ಷದ ಪರವಾಗಿ ನಮ್ಮೆಲ್ಲ ಕಾರ್ಯಕರ್ತರು ಬಂದಿದ್ದಾರೆ, ನಮ್ಮ ಪದಾಧಿಕಾರಿಗಳು, ಇನ್ನು ಮೇಲ್ಮಟ್ಟಕ್ಕೂ ಕೂಡ ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರಿಗೂ ಕೂಡ ಇದನ್ನು ಗಮನಕ್ಕೆ ತರ್ತೇವೆ. ಅದರಿಂದ ಸೂಕ್ತ ಕ್ರಮ ಜರುಗಿಸಬೇಕು ಅಂತೇಳಿ ಒತ್ತಾಯ.